ಏನೋ ಹೊಸ ಸಂತೋಷವೇ, ಏನೋ ಮನ ತೂಗಾಡಿದೆ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಏನೋ ಹೊಸ ಸಂತೋಷವೇ, ಏನೋ ಮನ ತೂಗಾಡಿದೆ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಹೊಸ ಭಾವ ಹೊಸ ಜೀವ ಇಂದು ನಮ್ಮಲಿ, ಮನಸ್ಸು ಮನಸ್ಸು ಬೆರೆತ ಸುಖದಲ್ಲಿ, ಶ್ರುತಿರಾಗ ಕಲೆತಂತೆ ನಮ್ಮ ಸಂಗಮ, ಸ್ವರದ ಲಯವ ಮಿಲನ ಸಂಭ್ರಮ, ಹೃದಯ ಹಾಡಿದೆ ನಲಿವು ಮೂಡಿದೆ, ಜಗವೇ ಆಡಿದೆ, ಹೋ ಏನೋ ಹೊಸ ಸಂತೋಷವೇ, ಏಕೋ ಮನ ತೂಗಾಡಿದೆ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ಬಾನ ಹೆಣ್ಣು ರಂಗನು ಚೆಲ್ಲಿ ನಿಂತಳು ನೋಡಲ್ಲಿ, ನಾಚಿ ನಿನ್ನ ಹಾಗೆ ರವಿಯ ಸ್ಪರ್ಶದಿಂದ, ಮೋಡದಾಚೆ ಜೋಡಿ ಹಕ್ಕಿ ಹಾಡಿದ ಕೇಳಲ್ಲಿ, ನನ್ನ ನಿನ್ನ ಇಂದು ಹರಸಿ ಪ್ರೇಮದಿಂದ, ನಡೆವ ಜೊತೆಗೆ ಆಹಾ ನಲಿವ ಸುಖದಿ ಆಹಾ, ನಡೆವ ಜೊತೆಗೆ ನಲಿವ ಸುಖದಿ, ಕೂಡಿ ಬಾಳುವ ಸೇರಿ ಆಡುವ, ಏನೋ ಹೊಸ ಸಂತೋಷವೇ, ಏನೋ ಹೊಸ ಉಲ್ಲಾಸವೇ, ಯಾವುದೋ ಸ್ನೇಹ ಯಾವುದೋ ಮೋಹ ಅರಳಿ ಹೂವಾಗಿದೆ, ಹಾ ಹೂವು ಹಾಡಾಗಿದೆ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಿಡುಗಡೆಯ ಬೇಡಿ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಸಿನಿಮಾದಲ್ಲಿ ಅನಂತ್ನಾಗ್ ಹಾಗೂ ಜೂಲಿ ಲಕ್ಷ್ಮಿ ನಟಿಸಿದ್ದಾರೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆ ಮೇಲೆ ಈ ಸಿನಿಮಾ ಬಂದಿದೆ. ಇವರ ಜೋಡಿ ಸೂಪರ್ ಹಿಟ್ ಜೋಡಿಯಾಗಿತ್ತು ಆಗಿನ ಟೈಮಲ್ಲಿ. ಓಕೆ, ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕೂಡ ಕಮೆಂಟ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಓಕೆ, ಈ ಹಾಡನ್ನು ನೋಡಿದ್ದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.